Hi friends, once again welcome to S M G ಅಪ್ಡೇಟ್ಸ್ಗೆ. Friends, ನಾನು ಲಾಸ್ಟ್ ವಿಡಿಯೋಸಲ್ಲಿ ಹೇಳಿದ್ದೆ ನೇಮಕಾತಿಗಳಿಗೆ ಮತ್ತೆ ವಿಳಂಬ ಅಂತ ಹೇಳಿದ್ದೆ. ಯಾಕಂದರೆ ಏನು ಇಂಟರ್ನಲ್ ರಿಸರ್ವೇಷನ್ ಬಿಲ್ ಇತ್ತಲ್ಲ, ಇಂಟರ್ನಲ್ ರಿಸರ್ವೇಷನ್ ಬಿಲ್ಲು ವಾಪಸ್ ಕಳಿಸಿದ್ದಾರೆ ಗವರ್ನರ್ ಅಂತೇಳಿ. ಸೊ ಇದು ಡಿಲೇ ಆಗುತ್ತಂತ ಹೇಳಿದ್ದೆ ನಾನು. ಯಾಕಂದರೆ ನೋಡಿ, ಇವಾಗ ನೇಮಕಾತಿಗಳು ಆಗದಿರೋಕ್ಕೆ ಮೂರು ರೀಸನ್ ಕಾರಣ ಇತ್ತು. ಒಂದು ಯಾವುದಂದರೆ mainly first fifty six percent reservation, ಓಕೆನಾ. ನೆಕ್ಸ್ಟ್ ಅದು ಆದಮೇಲೆ ಇಂಟರ್ನಲ್ ರಿಸರ್ವೇಷನ್ನು, ಇವೆರಡು ರೀಸನ್ ಇತ್ತು. ಇವಾಗ ಏನಾಗಿದೆ, ಇಂಟರ್ನಲ್ ರಿಸರ್ವೇಷನ್ದು ಬಿಲ್ ಮೂರು ರೀಸನ್ ಕಾರಣ ಆಗಿದೆ ಇವಾಗ, ಓಕೆನಾ. ಇವಾಗ ನೋಡಿ, ಫಿಫ್ಟಿ ಸಿಕ್ಸ್ ಪರ್ಸೆಂಟದು ಈ ಈ ತಿಂಗಳಲ್ಲಿ ಹಿಯರಿಂಗ್ ಇದೆ ಕೋರ್ಟಲ್ಲಿ, ಓಕೆನಾ. ಇದ್ರ ಮೇಲೆ ಗೊತ್ತಾಗುತ್ತೆ ಏನು ಬರುತ್ತೆ ಕೋರ್ಟಿಂದ ಡಿಸಿಷನ್ ಅಂತೇಳಿ. ಅದ್ರ ಮೇಲೆ ನೆಕ್ಸ್ಟ್ ನೇಮಕಾತಿಗಳು ಸ್ಟಾರ್ಟ್ ಆಗ್ತವ ಅಥವಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ದು, ಓಕೆನಾ. ಮತ್ತು ಇಂಟರ್ನಲ್ ರಿಸರ್ವೇಷನ್ದು ಈ ತಿಂಗಳಲ್ಲಿ ಕೋರ್ಟಲ್ಲಿ ಹಿಯರಿಂಗ್ ಇದೆ. ಫಿಫ್ಟಿ ಸಿಕ್ಸ್ ಪರ್ಸೆಂಟ್ದು ಇಪ್ಪತ್ತೆಂಟಕ್ಕಿದೆ ಮತ್ತು ಇಂಟರ್ನಲ್ ರಿಸರ್ವೇಷನ್ದು ಮೂವತ್ತಕ್ಕಿದೆ, ಓಕೆನಾ. ಇವೆರಡು ಕೋರ್ಟಿಂದ ಏನು ಆರ್ಡ್ರ್ ಬರುತ್ತಲ್ಲ ನೆಕ್ಸ್ಟು ನೇಮಕಾತಿಗಳು ಆಗುತ್ತಾ ಅಥವಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ಅದು ಆದಮೇಲೆ ನೋಡಿ, ಇಂಟರ್ನಲ್ ರಿಸರ್ವೇಷನ್ ಬಿಲ್ಲು ಇದು ಒನ್ ಸೈಡ್, ಇದು internal reservation bill one side ಆಗಿದೆ, ಓಕೆನಾ. ಯಾಕಂದರೆ ಇದು ನೋಡಿ, ಗವರ್ನರು ಸೈನ್ ಹಾಕಿದ ಮೇಲೇ ಇದು ಕಾಯ್ದೆ ಆಗೋದು, ಓಕೆನಾ. ಗವರ್ನರ್ ಅವರು ಸ್ಪಷ್ಟೀಕರಣ ಕೇಳಿದ್ದಾರೆ, ಅದರಲ್ಲಿ ಏನೇನು ಸ್ವಲ್ಪ ಅವ್ರಿಗೆ ಏನು ಸ್ಪಷ್ಟನೆ ಬೇಕಾಗಿತ್ತಲ್ಲ ಅದರದ್ದು ಉತ್ತರ ಕೇಳಿದ್ದಾರೆ. ಅದನ್ನು ಗೌರ್ಮೆಂಟು ಸ್ಪೀಡಾಗಿ ಏನು ಇಮಿಡಿಯೇಟಾಗಿ ಅದಕ್ಕೆ ಉತ್ತರ ಕೊಟ್ಟರೆ ಅವರು ಮತ್ತೆ ಫರ್ದರ್ ನೋಡಿ ಸೈನ್ ಹಾಕಬೇಕಾ ಅಥವಾ ಇಲ್ಲ ಅಂತೇಳಿ ಡಿಸೈಡ್ ಮಾಡ್ತಾರೆ, ಓಕೆನಾ. ಮತ್ತೆ ಚೆಕ್ ಮಾಡಿ, ಇನ್ ಕೇಸ್ ಮತ್ತೇನೂ ಹಾಕಲಿಲ್ಲ, ಅವರಿಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಹೋಲ್ಡಲ್ಲಿ ಇಟ್ಕೊಂಡು ರಾಷ್ಟ್ರಪತಿವರೆಗೂ ಕಳಿಸ್ಬೋದು, ಓಕೆನಾ. ಇಲ್ಲ ಸೈನ್ ಹಾಕಿದ್ರೆ ಈ ಬಿಲ್ ಪಾಸ್ ಆಯ್ತಂದರೆ, ಅಂಕಿತ ಹಾಕಿದ್ರೆ ಈ ಬಿಲ್ ಪಾಸ್ ಆಯ್ತಂದರೆ ಮುಗೀತು, ಕಾಯ್ದೆ ಆಗುತ್ತೆ. ಇಂಟರ್ನಲ್ ರಿಸರ್ವೇಷನ್ ಬಿಲ್ದು ಕ್ಲಿಯರ್ ಆಗುತ್ತೆ. ಬಟ್ ಇಂಟರ್ನಲ್ ರಿಸರ್ವೇಷನ್ ಏನು ಕೋರ್ಟಲ್ಲಿ ಇದೆಯಲ್ಲ ಅದರದ್ದು ಡಿಸಿಷನ್ ಬರಬೇಕು, ಮತ್ತು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಏನಿದೆಯಲ್ಲ ಅದರದ್ದು ಡಿಸಿಷನ್ ಬರಬೇಕು. ಅದು ಆದಮೇಲೆ ನೇಮಕಾತಿಗಳು ಪ್ರಾರಂಭವಾಗೋದು, ಓಕೆನಾ. ನೋಡಿ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ದು ಇದೇ ಇಪ್ಪತ್ತೆಂಟಕ್ಕೆ ಇರೋದ್ರಿಂದ ಇದು ಫೈನಲ್ ಡಿಸಿಷನ್ ಅಂತೂ ಆಗಲ್ಲ, ಓಕೆನಾ. ಮತ್ತೆ ನೆಕ್ಸ್ಟ್ ಮುಂದೂಡಿಕೆ ಮಾಡ್ತಾರೆ, ಇನ್ನೂ ನಾಲ್ಕೈದು ಹಿಯರಿಂಗ್ ಆಗೋ ಚಾನ್ಸಸ್ ಇದೆ. ಬಟ್ ನೀವು ಶ ಒಂದು ಸ್ವಲ್ಪ ನಿಯಮಗಳು ಹಾಕಿ ಷರತ್ತುಬದ್ಧ ಹಾಕಿ ನೇಮಕಾತಿಗಳು ಮಾಡ್ಬೋದು ಅಂತೇಳಿ ಅನುಮತಿ ಕೊಟ್ಟರೆ ಈ ಬಿಲ್ನು ನೆಕ್ಸ್ಟ್ ಮಂತಲ್ಲಿ ಅದು ಪಾಸ್ ಆದರೆ ನೇಮಕಾತಿಗಳು ಮಾರ್ಚಲ್ಲಿ ಆರಂಭವಾಗ್ಬೋದು. ಅಥವಾ ಇನ್ನೂ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇಟ್ಕೊಂಡು ಇನ್ನೂ ನೇಮಕಾತಿಗಳು ಸ್ಟಾರ್ಟ್ ಮಾಡಬಾರ್ದು, ಇದು ಬಗೆಹರಿಯೋವರೆಗೂ ಫೈನಲ್ ಆರ್ಡರ್ ಬರೋವರೆಗೂ ಅಂತೇಳಿ ಕೋರ್ಟ್ ಏನಾದರೂ ಡಿಸಿಷನ್ ಕೊಟ್ಟರೆ ಸೊ ಇನ್ನೂ ತುಂಬ ಲೇಟ್ ಆಗುತ್ತೆ, ಓಕೆನಾ. ಮತ್ತು ನೋಡಿ, ಇವಾಗ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಇದೆ, ಮತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದೆ, ಮತ್ತು G B A G B A election June ಒಳಗಡೆ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಿದೆ. ಸೊ ಇವೆಲ್ಲ ಎಲೆಕ್ಷನ್ ಇರೋದ್ರಿಂದ ಕೋಡ್ ಆಫ್ ಕಂಡಕ್ಟು ಒಂದು ತಿಂಗಳವರೆಗೂ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ, ಓಕೆನಾ? ಸೊ ಅದರಿಂದ ಮಾರ್ಚ್ ಮಾರ್ಚ್ ಅನ್ನೋಷ್ಟರಲ್ಲಿ ನೇಮಕಾತಿಗಳು ಆರಂಭವಾದರೆ ಸ್ಟಾರ್ಟ್ ಆಗ್ತವೆ, ಓಕೆನಾ? ಮತ್ತು next code of conduct election ಇರೋದ್ರಿಂದ ನೇಮಕಾತಿಗಳು ಆಗಲ್ಲ. ಅದಕ್ಕಿಂತ ಮುಂಚೆನೇ ನೋಟಿಫಿಕೇಷನ್ಸ್ ಯಾವುದಾದ್ರೂ ಹೊಸ ನೋಟಿಫಿಕೇಷನ್ಸ್ ಮಾಡಬೇಕು ಅಂದರೆ, ನೀವು ನೋಟಿಫಿಕೇಷನ್ ಮಾಡಬೇಕಂದ್ರೆ ಮಾಡಿದರೆ ಕಂಟಿನ್ಯೂ ಆಗ್ತವೆ. ಅಥವಾ ಇನ್ ಕೇಸ್ ಇನ್ನೂ ಮಾಡಲಿಲ್ಲ ಅಂದರೆ ಈ ಎಲೆಕ್ಷನ್ ಆದಮೇಲೆ ನೋಟಿಫಿಕೇಷನ್ಸ್ ಆಗೋದು, ಓಕೆನಾ? ನೋಡಿ, ಇಷ್ಟು ಹೇಳ್ತಿದ್ದೀನಿ ಯಾಕಂದರೆ ಇದೇ ಥರ ಇರೋದು, ಇಲ್ಲಿ ಸಿಸ್ಟಮೇ ಇದೇ ಥರ ಇರೋದು, ಓಕೆನಾ? ನೆಕ್ಸ್ಟ್ ಅದು ಆದಮೇಲೆ ವಿ ಎ ಒ ಇದೆ ನೋಡಿ, ತುಂಬ ಸ್ಪೀಡಾಗಿ ಆಗೋದು. ವಿ ಎ ಒಂದು ನೋಟಿಫಿಕೇಷನ್ ಫೈವ್ ಹಂಡ್ರೆಡ್ ಆಗುತ್ತೆ. ಮತ್ತು ನೆಕ್ಸ್ಟು ಪಿ ಸಿ ನೋಟಿಫಿಕೇಷನ್ ಒಂದು ಆಗುತ್ತೆ ನೋಡಿ. ಇದನ್ನು ಬಿಟ್ಟರೆ S D F D ಇದ್ದಾವೆ ನೋಟಿಫಿಕೇಷನ್ಸ್, ಒಂದು ಹದಿನೈದು ನೂರು ಸಾವಿರವರೆಗೂ ಕೆ ಪಿ ಎಸ್ ಸಿ ಕಡೆಯಿಂದ ಮತ್ತು ಕೆ ಎ ಕಡೆಯಿಂದ. ಕೆ ಪಿ ಎಸ್ ಸಿ ಕಡೆಯಿಂದ ತುಂಬ ಆಗ್ತವೆ. ಇದು ಒಂದು ನೋಟಿಫಿಕೇಷನ್ಸು ತುರ್ತಾಗಿ ಮಾಡ್ತಾರೆ. ವಿ ಎ ಒ ಅಂತೂ ತುಂಬ ತುರ್ತಾಗಿ ಆಗುತ್ತೆ, ಪಿ ಸಿ ನೋಟಿಫಿಕೇಷನ್ ಆಗುತ್ತೆ. ಅದಾದಮೇಲೆ ಪಿ ಎಸ್ ಐ ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದು. ಈ ಥರ ಮಾಹಿತಿ ಇದೆ ನೋಡಿ. ನೋಟಿಫಿಕೇಷನ್ಗಳು ಇನ್ನೂ ಸ್ವಲ್ಪ ವಿಳಂಬ ಆಗೋ ಚಾನ್ಸಸ್ ಜಾಸ್ತಿ ಇದ್ದಾವೆ, ಯಾಕಂದರೆ ಇದು ಎಲ್ಲ ಬಗೆಹರಿಬೇಕಲ್ಲ. ನೋಡಿ, ಒಂದಿದ್ರೆ ಬಗೆಹರೋದು ಸ್ಪೀಡಾಗೆ ಮಾಡ್ಬೋದಾಗಿತ್ತು. ಫಿಫ್ಟಿ ಸಿಕ್ಸ್ ಪರ್ಸೆಂಟು ಇದೆ, ಮತ್ತು ಇಂಟರ್ನಲ್ ರಿಸರ್ವೇಷನ್ದು ಇದೆ, ಮತ್ತು ಇಂಟರ್ನಲ್ ರಿಸರ್ವೇಷನ್ ಬಿಲ್ನು ಇದೆ, ಓಕೆನಾ? ಮೂರು ಇರೋದ್ರಿಂದ ಲೇಟ್ ಆಗ್ತವೆ, ಮೂರು ಕ್ಲಿಯರ್ ಆಗಬೇಕಲ್ಲ. ಸೊ ನೋಡಿ, ಇವಾಗ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕ್ಲಿಯರ್ ಮಾಡಿ ನೇಮಕಾತಿಗಳು ಆರಂಭ ಮಾಡ್ಬೋದು ಅಂತೇಳಿ ಬಂದರೆ ಇಂಟರ್ನಲ್ ರಿಸರ್ವೇಷನ್ ಬಿಲ್ ಪಾಸ್ ಆಗಿರಬೇಕು. ಯಾಕಂದರೆ ನೇಮಕಾತಿಗಳು ಮಾಡಬೇಕಂದ್ರೆ ಇಂಟರ್ನಲ್ ರಿಸರ್ವೇಷನ್ದು ಏನು ಹೊಸ ರೋಸ್ಟರ್ ಇರುತ್ತಲ್ಲ ಅದನ್ನು ಹಾಕಿನೇ ಅಧಿಸೂಚನೆಗಳು ಹೊರಡಿಸ್ಬೇಕಾಗುತ್ತೆ. ಸೊ ಅದನ್ನು ಒಂದು ಪ್ರಾಬ್ಲಮ್ಮು. ಇವಾಗ ಇಂಟರ್ನಲ್ ರಿಸರ್ವೇಷನ್ ಬಿಲ್ ಪಾಸಾಗಿ ಎಲ್ಲ ಕ್ಲಿಯರ್ ಆದರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟು ಕ್ಲಿಯರ್ ಆಗಬೇಕು. ಯಾಕಂದರೆ ರೋಸ್ಟರ್ ಇರೋದು ಇವಾಗ ಐವತ್ತಾರು ಪರ್ಸೆಂಟ್ ಇದೆ. ಐವತ್ತಾರು ಪರ್ಸೆಂಟಿಂದ ಮಾಡಬೇಕು ಅಥವಾ ಐವತ್ತು ಪರ್ಸೆಂಟಿಂದ ಮಾಡಬೇಕಂತೇಳಿ ಕೋರ್ಟಿಂದ ಡಿಸಿಷನ್ ಬಂದ ಮೇಲೇ ನೇಮಕಾತಿಗಳು ಆರಂಭ ಆಗೋದು. ಇವೆರಡೂ ನೋಡಿ, ಇವೆರಡೂ ಕ್ಲಿಯರ್ ಆದರೆ ಮಾತ್ರ ನೇಮಕಾತಿಗಳು ಸ್ಟಾರ್ಟ್ ಮಾಡ್ತಾರೆ. ಸೊ ಸ್ವಲ್ಪ ಇನ್ನೂ ವಿಳಂಬ ಆಗೇ ಆಗುತ್ತೆ, ಓಕೆನಾ? ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನೇಮಕಾತಿಗಳು ಆಗಿಲ್ಲ, ಅಲ್ಲಿಂದ ಹುಡುಗರು ವೇಟ್ ಮಾಡ್ತಿದ್ದಾರೆ. ಯಾವಾಗಂದರೆ ಮಾರ್ಚಲ್ಲಿ ಲಾಸ್ಟ್ ನೋಟಿಫಿಕೇಷನ್ಸ್ ಆಗಿರೋದು, ಎಂ ಪಿ ಎಲೆಕ್ಷನ್ ಬಿಫೋರು. ಅದು ಆದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಒಂದು ವರ್ಷ ಆಯಿತು. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತಾರು ಇನ್ನೇನು ಎರಡು ತಿಂಗಳಲ್ಲಿ ಮಾರ್ಚ್ ಬರುತ್ತೆ, ಎರಡು ವರ್ಷ ಆಗುತ್ತೆ, ಎರಡು ವರ್ಷ ಒಂದು ನೋಟಿಫಿಕೇಷನ್ಸ್ ಇಲ್ಲ. ಹಾಗಿದ್ದಾಗ ನೀವು ಏನು ಮಾಡ್ಬೇಕಂದ್ರೆ, ಇವಾಗ ಏನು ಕೆ ಇ ಎಕ್ಸಾಮ್ಸ್ ನಡೀತಿದಾವಲ್ಲ, S D A, F D A, ಬೇರೆ A E J E exams ಎಲ್ಲ, ಮತ್ತು ಕಂಡಕ್ಟರ್ ಎಕ್ಸಾಮ್ಸ್ ಇದಾವೆ, ಬೇರೆ ಎಲ್ಲ ಎಕ್ಸಾಮ್ಸ್ ಇದಾವಲ್ಲ, ಅವನ್ನೇ ನೀವು ಚೆನ್ನಾಗಿ ಮಾಡಿ, ಓಕೆನಾ? ಮಾಪನ ಓದುಗ ಅವೆಲ್ಲ ಗ್ರೂಪ್ ಸಿ ಪೋಸ್ಟ್ ಇರ್ಬೋದು, ಬಟ್ ಇವಾಗಿನ ಸಿಚುವೇಷನಲ್ಲಿ ಯಾವುದೇ ಪೋಸ್ಟ್ ಸಿಕ್ಕರೂ ಚೆನ್ನಾಗಿರುತ್ತೆ, ಓಕೆನಾ?
ಸೊ ಇವಾಗ ಏನು ಎಸ್ ಡಿ ಎಕ್ಸಾಮ್ ಇದೆಯಲ್ಲ ಇಪ್ಪತ್ತೈದಕ್ಕೆ, ಮತ್ತು ಇನ್ನೂ ಗ್ರೂಪ್ ಸಿ ಬೇರೆ ಕಂಡಕ್ಟರ್ ಇದೆ, ಬೇರೆ ಒಂದು ಸ್ವಲ್ಪ ಗ್ರೂಪ್ ಸಿ ಎಕ್ಸಾಮ್ಸ್ ಇದಾವಲ್ಲ ಟ್ವೆಂಟಿ ಫಿಫ್ತ್ಗೆ ನಾನ್ ಎಚ್ ಕೆ ಅದು ಕಂಟಿನ್ಯೂ ಸ್ಟಡಿ ಮಾಡಿ, ಓಕೆನಾ. ಮತ್ತು next month H K S D A ಮತ್ತು ಅದರ್ ಗ್ರೂಪ್ ಸಿ ಎಕ್ಸಾಮ್ಸ್ ಇದ್ದಾವೆ, ಕಂಟಿನ್ಯೂ ಸ್ಟಡಿ ಮಾಡಿ. ಯಾಕಂದರೆ ಇನ್ನೂ ಇಂಟರ್ನಲ್ ರಿಸರ್ವೇಷನು ನೀವು ಹೊಸ ನೇಮಕಾತಿಗಳಿಗೆ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಇವಾಗ ಆಲ್ರೆಡಿ ಟೂ ಇಯರ್ ವೇಟ್ ಮಾಡಿದ್ರಿಂದ ಇನ್ನೂ ಮೂರ್ನಾಲ್ಕು ತಿಂಗಳು ನಾಲ್ಕೈದು ತಿಂಗಳು ಹೋದರೂ ಹೋಗ್ಬೋದು. ಯಾಕಂದರೆ ಇದು ಎಲ್ಲ ಕ್ಲಿಯರ್ ಆಗಬೇಕು. ಒಂದೇ ಕ್ಲಿಯರ್ ಆದರೆ ನೋಟಿಫಿಕೇಷನ್ ಮಾಡೋಕ್ಕಾಗಲ್ಲ. ಐವತ್ತಾರು ಪರ್ಸೆಂಟು ಕ್ಲಿಯರ್ ಆಗಬೇಕು, ಮತ್ತು ಇಂಟರ್ನಲ್ ರಿಸರ್ವೇಷನ್ನು ಕ್ಲಿಯರ್ ಆಗಿ ಇಂಟರ್ನಲ್ ರಿಸರ್ವೇಷನ್ ಬಿಲ್ನು ಪಾಸಾಗಿ ಕಾಯ್ದೆ ಆಗಬೇಕು. ಇವೆರಡೂ ಕ್ಲಿಯರ್ ಆದರೆ ಮಾತ್ರ ನೇಮಕಾತಿಗಳು ಆರಂಭ ಆಗೋದು. ಸೊ ಗೋರ್ಮೆಂಟ್ ಎಷ್ಟು ಸ್ಪೀಡ್ ಮಾಡುತ್ತಂತ ಗೊತ್ತಿಲ್ಲ, ಯಾಕಂದರೆ ಎರಡು ವರ್ಷದಿಂದ ಅವ್ರು ಹೆಂಗೆ ಮಾಡ್ತಿದ್ದಾರಂತ ನಿಮ್ಗೆ ಗೊತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಂತೂ ಒಂದು ಒಂದು ನೋಟಿಫಿಕೇಷನ್ಸು ಆಗಿಲ್ಲ. ಎರಡರಿಂದ ಮೂರು ತಿಂಗಳಲ್ಲಿ ಇಂಟರ್ನಲ್ ರಿಸರ್ವೇಷನ್ ರಿಪೋರ್ಟ್ ಕೊಡ್ತೀವಿ ಅಂತೇಳಿ ಆಯೋಗವನ್ನು ನೇಮಕ ಮಾಡಿದರು. ಬಟ್ ಅದು ಕೊಟ್ಟಿರೋದು ಆಗಸ್ಟಲ್ಲಿ, ಓಕೆನಾ. ಹತ್ತತ್ರ ಎಂಟು ತಿಂಗಳಾದಮೇಲೆ ರಿಪೋರ್ಟ್ ಕೊಟ್ಟಿದೆ. ಸೊ ಇಷ್ಟು ಡಿಲೇ ಆಗುತ್ತೆ. ಅದು ಅವ್ರು ಹೇಗೆ ಹೇಳ್ತಾರೆ ಆ ಥರನೇ ನಡೆಯಲ್ಲ. ನೋಡಿ, ಇವಾಗ ಏನು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಸಿದ್ಧತೆ ನಡೆದಿದೆ ಅಂತ ಹೇಳಿದಾರಲ್ಲ, ಅದು ನಡೀತಾನೆ ಇರುತ್ತೆ. ನೇಮಕಾತಿಗಳು ಯಾವಾಗ ಮಾಡ್ತಾರಂತ ಗೊತ್ತಿರಲ್ಲ, ಓಕೆನಾ. ಸೊ ಜಾಸ್ತಿ ಇದ್ರ ಮೇಲೇ ಡಿಪೆಂಡ್ ಆಗಬೇಡಿ. ಸೊ ಹೊಸ ನೇಮಕಾತಿಗಳಿಗೆ ಸ್ವಲ್ಪ ಡಿಲೇ ಆಗುತ್ತೆ. ನೀವು ಯಾರಾದರೂ ವರ್ಕ್ ಮಾಡ್ಕೊಂಡು ಓದ್ತಿದ್ರೆ ವರ್ಕ್ ಮಾಡ್ಕೊಂಡು ಓದೋದು ಬೆಟ್ರು. ವರ್ಕ್ನ ಕ್ವಿಟ್ ಮಾಡಬೇಡಿ, ಓಕೆನಾ. ವರ್ಕ್ ಏನಿದೆಯಲ್ಲ ಕಂಟಿನ್ಯೂ ಮಾಡಿಕೊಂಡು ಓದಿ, ಯಾಕಂದರೆ ಡಿಲೇ ಆಗುತ್ತೆ. ಇನ್ನೂ ಹೊಸ ನೋಟಿಫಿಕೇಷನ್ ಮಾಡಿ ಮತ್ತು ಡೇಟ್ ಅನೌನ್ಸ್ ಮಾಡಿ ಎಕ್ಸಾಮ್ ಮಾಡಬೇಕಂದ್ರೆ ಹತ್ತತ್ರ ಐದಾರು ತಿಂಗಳಾಗುತ್ತೆ. ಕೆ ಇ ಆದ್ರೇ ಇನ್ನೂ ಐದಾರು ತಿಂಗಳಾಗುತ್ತೆ. ಅದು ಬಿಟ್ಟು ಕೆ ಪಿ ಎಸ್ ಅಂದರೆ ಇನ್ನೂ ತುಂಬ ಲೇಟ್ ಆಗುತ್ತೆ, ಓಕೆನಾ. ಮತ್ತು ಕೆ ಪಿ ಎಸ್ ಸಿ ಕಡೆಯಿಂದ ಇನ್ನೂ ಹಳೆ ನೋಟಿಫಿಕೇಷನ್ಸೇ ಬಾಕಿ ಇದೆ, ಓಕೆನಾ. ಲ್ಯಾಂಡ್ ಸರ್ವೇಯರ್ ಇದೆ, ಮತ್ತು ಎ ಒ ಇದೆ, ಎ ಡಬಲ್ ಇ ಇದೆ, ಆರ್ ಟಿ ಒ ಇದೆ. ಇವೆಲ್ಲನೂ ರೀ ಎಕ್ಸಾಮ್ ಮಾಡಬೇಕು. ಇನ್ನು ರೀ ನೋಟಿಫಿಕೇಷನ್ ಮಾಡಿ ರೀ ಎಕ್ಸಾಮ್ ಮಾಡಬೇಕು, ಓಕೆನಾ. ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಕೆ ಪಿ ಎಸ್ ಸಿ ಕಡೆಯಿಂದ. ಮತ್ತು ಹಳೇದು ನೋಡಿರ್ಬೋದು ನೀವು, ಹತ್ತತ್ರ ಒಂದು ವರ್ಷ ಆದರೂ ಇನ್ನೂ ಒನ್ ಇಷ್ಟು ತ್ರೀ ರಿಸಲ್ಟ್ಸು ಅನೌನ್ಸ್ ಮಾಡಿಲ್ಲ, ತುಂಬ ಲೇಟ್ ಮಾಡ್ತಾರೆ. ಕೆ ಎ ಕಡೆಯಿಂದ ಏನು ನೋಟಿಫಿಕೇಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಲ್ಲ, P C, P S I, V A O, S D, F D A ಇದಕ್ಕೇ ಸ್ಟಡಿ ಮಾಡ್ತಾಯಿರಿ. ಮತ್ತು ಹತ್ತು ಜಾಸ್ತಿ ಏನು ಮಾಡಿ ಅಂದರೆ ಕೆ ಇ ಎ ಕ್ವಶನ್ ಪೇಪರ್ಸ್ನೇ ಸಾಲ್ವ್ ಮಾಡಿ. ಯಾಕಂದರೆ ಕೆ ಇ ಎ ಕ್ವಶನ್ ಪೇಪರ್ಸು ತುಂಬ ಟಫ್ ಬರ್ತಿದ್ದಾವೆ. ನೀವು ನೋಡಿರ್ಬೋದು F D A, non H K ಮತ್ತು H K papers paper level tough ಇದೆ, ಓಕೆನಾ. ನೀವು ನೆಕ್ಸ್ಟ್ ವಿ ಎನು ಇದೇ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಲೆವೆಲ್ಗೆ ಕ್ವಶನ್ ಪೇಪರ್ ತೆಗಿತಾರೆ. ಯಾಕಂದರೆ ತುಂಬ ಜನ ಅಪ್ಲೈ ಮಾಡೋದ್ರಿಂದ ಅವ್ರನ್ನ ಎಲಿಮಿನೇಷನ್ ಮಾಡಬೇಕಂತೇಳಿ ಈ ಥರ ಕ್ವಶನ್ ಪೇಪರ್ ಟಫ್ ಆಗಿರುತ್ತೆ, ಓಕೆನಾ. ಈಸಿ ಅಂತ ಅನ್ಕೋಬೇಡಿ. Current affairs, mental ability, science, history, geography ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಿ ಕೆ ಇಗೆ ಸ್ಟಡಿ ಮಾಡಿ, ಓಕೆನಾ. ನೇಮಕಾತಿಗಳದ್ದು ಇಷ್ಟಿದೆ ನೋಡಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ವಿಳಂಬ ಆಗುತ್ತೆ. ಎಲೆಕ್ಷನ್ ಆದಮೇಲೆನೂ ಮಾಡಿದ್ರು ಮಾಡ್ಬೋದು, ಬಿಫೋರ್ ಅಂತೂ. ಯಾಕಂದರೆ ಸಾಧ್ಯತೆಗಳು ಬಿಫೋರ್ ಮಾಡೋದು ತುಂಬ ಕಡಿಮೆ ಅನ್ನಿಸ್ತಿದೆ, ಯಾಕಂದರೆ ಈ ರಿಸರ್ವೇಷನ್ನಿಂದ ಅದು ಆದಮೇಲೇ ಮಾಡೋ ಚಾನ್ಸಸ್ ಇದೆ, ಓಕೆನಾ. ಇಷ್ಟು ಮಾಹಿತಿ ಇದೆ, ಓಕೆನಾ. Thank you friends.